ಅತ್ತಿ, ಸಾಕನ? ಈಟ್ ಯಾರಿಗ್ ಸಾಲತ್ತ? ಯಾರಿಗೂ ಸಾಲದಿಲ್ಲ. ಇನ್ನೊಂದ್ ಸ್ವಲ್ಪ ಕಿತ್ಕೊಂಬರ್ರಿ, ಲಗು ಲಗು ಹೋರಿ, ಓಡ್ರಿ. ಆತಾಳ. ಏ, ಬಹಳ ಕಿತ್ತೀವ ಮತ್ತ. ಹೊಲ್ದಾರ ಯಾರ ಬಂದ್ರಂದ್ರ ಏನಿಲ್ಲ, ನಮ್ಮನ್ನ ಊರ್ ಬಾಕ್ಲದ್ದು ಕಂಬ ಕಟ್ಟಾಕಿ ಏನಿಲ್ಲ ಮುಗ್ಸ ಬಿಡ್ತಾರ ಕತ್ತಿನ. ಬಾಬಾ ಸಾಕು. ಏನಂದ್ರ ಅತ್ತಿ, ಸಾಕನ್ಲಿಲ್ಲನ? ಇನ್ನೊಂದ್ ಸ್ವಲ್ಪ ಹರ್ಕೊಂಬರ್ರಿ, ಇಷ್ಟ ಯಾರಿಗ್ ಸಾಲತ್ತ ಅಂದ್ರು.
ಏ, ಯಾರದು ಹೊಲ್ದಾಗ? ಯಾಕೆ ಹತ್ತಿ ಕದ್ಕೊಳಕತ್ತೀರಿ? ಯಾರು ನೀವು? ಏಯ್, ಹತ್ತಿ ಕಳ್ತನ ಮಾಡ್ತೀರೇನ? ಏ ಹುಡುಗಿಯರ!
ಅಯ್ಯಯ್ಯೋ ಯಕ್ಕ, ಬಂದ ಅಜ್ಜ, ಬಾ ಹೋಗುನು, ಬಾಬಾ ಓಡುನ್ ಬಾ.
ಏ, ನಿಂತ್ಕೋರಿಲ್ಲಿ. ಏ ಹುಡುಗಿಯರ, ಏಯ್ ಏಯ್!
ಸರ ಸರ ಬಿಡು ಸತ್ತಿನ, ಅವರು ಬಂದ್ರಲ್ಲಿ. ಎತ್ತಿ ಎತ್ತಿ, ಲೇ, ಎಲ್ಲೈತಿ ಹತ್ತಿ? ಹತ್ತಿಲಾರ್ದ ಬಂದಿರ್ಲಲ್ಲೇ. ಅವ್ರು ಯಾರ ಹೊಲ್ದಾರ್ ಬರ್ತಾರ, ಬಡ ಬಡ ಹರ್ಕೊಂಬರ್ರಿ, ಏನಾತ? ಅಯ್ಯಯ್ಯೋ ಅತ್ತಿ, ಅವ್ರು ಯಾರೋ ಒಬ್ಬ ಅಜ್ಜ ಬರಕತ್ತಾನ ಬೇನ್ ಹತ್ಕೊಂಡು. ಅಯ್ಯೋ, ಹತ್ತಿ ಕಳ್ತನ ಮಾಡಕತ್ತೀರಿ, ಹತ್ತಿ ಕಳ್ತನ ಮಾಡಕತ್ತೀರಿ ಅಂತ ಬೈಯಕತ್ತಾನ. ಬರ್ರಿ, ಹೋಗಂಬರ್ರಿ. ಅಯ್ಯೋ ನಿಮ್ಮ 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 ದರಿದ್ರ ಕೈ ಕಾಲ ನಿಮ್ಮ. ಇಷ್ಟು ದಿನ ನಾವಿಬ್ರು ಬಂದ್ರೂ ಒಂದ್ ದಿನಕ್ಕೂ ಯಾರ ಹತ್ರನೂ ಸಿಕ್ ಬಿದ್ದಿದ್ದಿಲ್ಲಲ್ಲ. ನಿಮ್ಮನ್ನ ಕರ್ಕೊಂಬಂದ ತಪ್ಪು ಮಾಡಿದ್ವಿ ನಾವು. ಎತ್ಕೊಲೆ ಎತ್ಕೋ, ಹತ್ತಿ ಎತ್ಕೊಲೆ. ಲೇ ಬಾ, ಹೋಗಂ ಬಾ. ಏ ತಗೊಲೆ, ನೀನೊಂದಿಟ್ಟು ತಗೋ. ಏ ಬರ್ರಿ, ತಗೋ ಬರ್ರಿ, ಹತ್ತಿ ತಗೊಂಡು ಹುಡುಗಂ ಬರ್ರಿ. ಯಾಕ ಅಜ್ಜ ಬನ್ನಿ, ನಾವೇನ್ರಿ ಈ ಸರಿ ಸಿಕ್ಕಾಕೊಂಡ್ವಿ ಅಂದ್ರ ಗೌಡ್ರಿಗೆ ಹೇಳ್ತೀನಿ ಅಂತ ಇದ್ದ. ಬ್ಯಾಡ ಬಾ, ನಾವು ಮೆಲ್ಲಕ ಹೋಗ್ಬಿಡೋಣ ಹಿಂದ್ ಕಾಶಿ. ಅವ್ರಿಗೇನು ಹೇಳಣ? ಬುತ್ತಿದ್ದು ಗಂಟು ತಗೊಂಬ ಅಂತ ಹೇಳು, ಸಿಕ್ಕಾಕೊಂತಾರ ಹಿಡ್ಕೊಂತಾನ. ನಾವು ಹೋಗಂಬ, ನಮಗೆ ಯಾಕೆ ಬೇಕು? ಬುತ್ತಿ ಗಂಟು ತಗೊಂಬರ್ರಿ, ಓಡೋಗಣ. ಅಲ್ಲೇ ಇತ್ತಲ್ಲ ಗಿಡದ ನೆರಳಿಗೆ. ಇಲ್ಲಿಲ್ಲ, ಆ ಕಡೆ ಆ ಕಡೆ ಗಿಡ ಐತಲ್ಲ, ಅಲ್ಲಿಟ್ಟಿನಿ, ತಗೊಂಬರ್ರಿ, ಓಡೋರಿ, ಲಘುವರಿ. ಆತು, ಹೋಗ್ ಕವಿತಾ. ಬಾಬಾ ಓಡಂಬ. ಅತ್ತಿ, ಅಯ್ಯೋ ಕವಿತಾ, ಓಡೋಗ್ಬಿಟ್ರಿ ಇವರು.
ಏಯ್, ಯಾರು ನೀವು? ಆ ನಿಂತ್ಕೋರ್ ನಿಂತ್ಕೋರ್ ಅಂದ್ರೆ ಇಲ್ಲಿವರೆಗೂ ಓಡ್ಕೊಂಡ್ ಬರ್ತೀರೇನು? ಯವ್ವ, ವಲ್ಯವ ನಾನಂತ್ರ. ಏನ್ರವ್ವ ಇದು? ಆ ಏನಿದು? ಅಲ್ಲ, ಅರ್ಧಕ್ಕರ್ಧ ಹೊಲದ ಹತ್ತಿ ತಗೊಂಬಂದ್ ಇಲ್ಲೇ ಇಟ್ಕೊಂಡ್ರಲ್ಲ, ನೀವೇನ್ರ ಮನುಷ್ಯರ ಏನ್ ನೀವು? ಎಷ್ಟು ಕಷ್ಟ ಗೊತ್ತೇನು? ಒಬ್ಬ ರೈತ ಏನ್ರ ಬೆಳಿಬೇಕಂದ್ರೆ ಎಷ್ಟು ಕಷ್ಟ ಐತಂತರ ಗೊತ್ತೈತ ನಿಮಗ? ಏನ್ ನಿಮ್ಮ ಮನ್ಯಾಗ ಏನ್ ಇದನ್ನ ಕಲ್ಸ್ಯಾರ? ಅಲ್ಲ ನೋಡ, ಒಂದ್ ಏನಿಲ್ಲ ಅಂದ್ರು 4-5 ಕೆಜಿ ಹತ್ತಿ ಹರಿದಿರಲ್ಲ, ನೀವೇನ್ ಮನುಷ್ಯರ ಏನ್ ನೀವು? ಹೊಟ್ಟೆ ಕೂಳ್ ತಿಂತೀರಾ ಮತ್ತೊಂದ್ ತಿಂತೀರಾ?
ಅಜ್ಜ, ಅಜ್ಜ, ತಪ್ಪಾತಜ್ಜ ಅಜ್ಜ.
ನನಗೆ ಇವತ್ತು ಗೊತ್ತಾತು ಯಾರು ನಮ್ಮ ಹೊಲ್ದಾಗ ಬಂದು ದಿನಾನು ಮಧ್ಯಾಹ್ನದ ಹೊತ್ತು ಹತ್ತಿ ಹರಿದು ಓಟು ಎಲ್ಲ ನೆಲಕ್ಕೆ ಚೆಲ್ಯಾಡಿ ಎಲ್ಲ ಒಂದೊಂದು ಸಾಲ ಒಂದೊಂದು ಸಾಲ ಹತ್ತಿನ ಹರ್ಕೊಂಡು ಹೋಗಾರು. ಯಾರಿದ್ದರು ಯಾರಿದ್ದರು ಅಂತ ದಿನಾನು ನಾನು ನೋಡ್ತಿದ್ದೆ. ಇವತ್ತು ಅದಕ್ಕೆ ಉಣ್ಣೋದ್ ಬಿಟ್ಟು ತಿನ್ನೋದ್ ಬಿಟ್ಟು ಹೊಂಚ ಕುಂತ್ರ ನೀವಿಬ್ರು ಬಂದಿರಲ್ಲ. ನಡ್ರಿ, ಗೌಡ್ರ ಹತ್ರ ಹೋಗೋಣ ನಡ್ರಿ. ಗೌಡ್ರು ಗೌಡ್ರು ಮಾತಾಡ್ತಾರ ನಡ್ರಿ.
ಅಯ್ಯಯ್ಯೋ ಅಜ್ಜ, ಬ್ಯಾಡ ಅಜ್ಜ. ನಮ್ಮಪ್ಪ ಗೊತ್ತಾದ್ರೆ ಏನಿಲ್ಲ, ನನ್ನ ಸಾಯಿಸೇ ಬಿಡ್ತಾನಜ್ಜ. ಅಜ್ಜ ಬ್ಯಾಡ ಅಜ್ಜ, ಅತ್ತಿಯರು, ಅತ್ತಿಯರು, ನಿಮ್ ತಮ್ಮಗ ದವಾಖಾನಿಗೆ ರೊಕ್ಕ ಬೇಕಲ್ಲ ಖರ್ಚಿಗೆ, ಅದಕ್ಕೆ ಬರ್ರಿ ಹಿಂಗ್ ಮಾಡುನು, ಏನಾಗುದಿಲ್ಲ ಅಂತ ಕರ್ಕೊಂಬಂದ್ರ ಅಜ್ಜ ಕರೇನ. ನಾವು ಶಿವಮ್ಮಕ್ಕನ ಮೊಮ್ಮಕ್ಕಳು.
ಅಯ್ಯೋ, ಆ ಕೊಜ್ಜಾಲಿ ಶಿವಮ್ಮನ? ಅಯ್ಯಯ್ಯಯ್ಯಯ್ಯ, ಆ ಶಿವಮ್ಮನ ಮೊಮ್ಮಕ್ಳಂದ್ರ ಮತ್ ನೀವು ಇದನ್ನ ಮಾಡ್ಬೇಕಾದ ಬಿಡು. ಇನ್ನೇನೈತಿ, ಅವನ ಇನ್ನ ಶೀನ ಅವ ಕುಡ್ದು ಗಡ್ರದ ಬಿದ್ದ ಅಡ್ಡಾಡವ. ಪಾಪದ ಹೆಣ್ಮಗಳು ಚಲೋ ಐತಿ, ಆಕಿ ಮಕ್ಕ ನೋಡಿ ನಿಮ್ಮನ್ನ ಬಿಡ್ಬೇಕು ಈಗ ಅಷ್ಟ. ಇಲ್ಲ ಅಂದ್ರೆ ನಾನೇ ನಿಮ್ಮನ್ನ ಬಿಡ್ತಿದ್ದಿಲ್ಲ ಇವತ್ತು.
ಇಲ್ಲ ಅಜ್ಜ, ನಾವ್ ಯಾವತ್ತೂ ಹೊಲಕ್ ಪಲಕ್ ಕದಿಯಕ್ ಬಂದಿಲ್ಲ. ಆದ್ರೆ ಈ ಹೊಲಕ್ ಯಾವಾಗ್ಲೂ ನಾವು ಹತ್ತಿ ಬಿಡ್ಸಕ, ಕಳೆ ತೆಗಿಯಕ, ಅದಕ್ ಇದಕ್ಕಂತ ಬಂದೀವಿ ಕೆಲ್ಸಕ್ಕ. ನಿಮ್ ಹೊಲಕ್ ಬಂದಿಲ್ಲ, ಮಲ್ಲನಗೌಡ್ರ ಹೊಲಕ್ ಬಂದಿಲ್ಲ ಅಜ್ಜ, ಈ ಹೊಲಕ್ ಬರ್ತಿದ್ವಿ. ಹಂಗ ಇವತ್ತು ಕರ್ಕೊಂಬಂದ್ ಹಿಂಗ್ ಮಾಡಿದ್ರಜ್ಜ. ಬೇಕಾರ್ ಮಲ್ಲನಗೌಡ್ರು ಕೇಳು, ನಾವಂತ ಹುಡುಗಿಯರಲ್ಲ ಅಜ್ಜ. ಇದೊಂದ್ಸರಿ ತಪ್ಪಾಗಿ ಕ್ಷಮಿಸ್ಬಿಡಜ್ಜ. ತಗೋ ಹತ್ತಿ ಅಷ್ಟು, ನೀನ ಏನಾರ ಮಾಡ್ಕೋ.
ಇರ್ಲಿ ಬಿಡ್ರಿ, ಅಳಬಾಡ್ರಿ, ಕೈ ಬಿಡ್ರಿ. ಅವ್ರ ಏನಾಗ್ಬೇಕು ನಿನಗ? ಅವ್ರು ಎರಡು ಇಬ್ರು ಅದಾರಲ್ಲ ಹೆಣ್ಮಗಳು.
ಅವ್ರು ನಮ್ಮ ಅತ್ತೆಯರು, ಅವರ ಇಲ್ಲಿ ಕರ್ಕೊಂಡ್ ಬಂದಿದ್ದು.
ಅವ್ರನ ಒಮ್ಮೆ ನನ್ನ ಕೈಯಾಗ ಸಿಗಬಿದ್ದಿದ್ರು. ಅವತ್ತೇ ಹೇಳಿದ್ ನಾನು, ನೋಡ್ರಿ ಮತ್ತೆ ಬಂದ್ರೆ ಅಂದ್ರೆ ಕಾಲು ಮುರಿತೀನಿ ಅಂತೇಳಿ. ಅವತ್ತು ಒಂದ್ಸರಿ ಎಚ್ಚರಿಕೆ ಕೊಟ್ಟು ಕಳ್ಸಿದ್ದೆ, ಆದ್ರೂ ಕೇಳಿಲ್ಲ ಅವರು. ಮತ್ತೊಮ್ಮೆ ಸಿಕ್ಕಿದ್ರು. ಅವತ್ತು ಶನಿವಾರ ಹನುಮಪ್ಪನ ವಾರಿತ್ತಂತ ನಾನು ಏನೋ ಅವತ್ತು ಮಾತಾಡ್ಲಿಲ್ಲ, ನಾನು ಸುಮ್ಮನೆ ಅಂದ್ ನಾನು. ಇಲ್ಲ ಅಂದಿದ್ರಿತ್ತ ಅವತ್ತು ಇವ್ರದು. ಆತು, ಎದಕ್ ತೊಗೊಂಡಿದ್ರಂದ್ರಿ ನಿಮ್ ತಮ್ಮಗ? ಹೌದು, ಏನ ಕಾಮಣಿಗೈತಂತಲ್ಲ ಅಂದ್ಲ ನಮ್ಮ ಮನಿಯಕ್ಕೆ ಅಂದ್ಲ. ಮಾತು ತಗೊಂಡೋಗ್ರಿ, ತಗೊಂಡೋಗಿ ಮಾರ್ರಿ, ಒಂದ್ 3-4 ಕೆಜಿ ಮಾರಿದ್ರ ಒಂದಿಷ್ಟು ಕೈಯಾಗ ಕಾಸಕ್ಕವು, ತಗೊಂಡೋಗ್ರಿ.
ಬ್ಯಾಡ್ ಬಿಡಜ್ಜ, ಬ್ಯಾಡ, ನಮ್ ತಪ್ಪಾಗೈತಿ. ನಮ್ಮವ್ವ ಗೊತ್ತಾದ್ರು ಬೈತಾಳ, ಹಿಂಗ್ ರೊಕ್ಕ ತಗೊಂಬಂದೀವಂದ್ರೆ ಜಗ್ಗ ಬೈತಾಳ.
ಇರ್ಲಿ ಇರ್ಲಿ, ಇದೊಂದ್ಸರಿ ತಗೊಂಡೋಗ್ರಿ. ಇನ್ನೊಂದ್ಸರಿ ಇಂಥ ತಪ್ಪೆಲ್ಲ ಮಾಡ್ಬೇಡ್ರಿ ಅಯ್ಯವ್ವ, ತಪ್ಪದು. ದುಡಿಯಾಕ ಬರ್ತೀರಲ್ಲ, ದುಡ್ದು ತಿನ್ರಿ. ಇದೊಂದ್ಸಾರಿ ಕಂಡಪಟ್ಟಿ ಹತ್ತಿ ಹರಿದಿರಿ, ಮತ್ ನಿಮ್ ತಮ್ಮಗ ಆರಾಮನು ಇಲ್ಲ ಅಂತೀರಲ್ಲ, ಅದಕ್ಕೆ ಸುಮ್ನಾಗೀನಿ. ತೀತಾ, ಇನ್ನೊಮ್ಮೆ ಏನ್ರ ನಿಮ್ಮ ಅತ್ತಿಯರ ಮಾತು ಕೇಳಿ ನೀವು ಇಲ್ಲಿ ಬಂದ್ರಿ, ನಾನಂತೂ ಕರೇನ ಗೌಡ್ರ ಮುಂದೆ ಕರ್ಕೊಂಡೋಗಿ ನಿಂದ್ರಿಸ್ತೀನಿ. ಗೊತ್ತೈತಲ್ಲ ಮಲ್ಲನ್ ಗೌಡ್ರು ಹೆಂಗದಾರ ಅನ್ನೋದು.
ಹ್ಞೂ ಅಜ್ಜ, ಹೇಳ್ಬೇಡ ಅಜ್ಜ, ಹೇಳ್ಬೇಡ.
ಒಂದ್ ಕೆಲಸ ಮಾಡ್ರಿ, ನಾನು 3 ರೂಪಾಯಿ ಕೆಜಿ ಹಂಗೆ ತೊಗೊಂತಾನವ, 10 ರೂಪಾಯಿ ಕೊಡ್ತೀನಿ ನಿಮಗ. ಇದು ಏಟೈತಿ ಇಲ್ಲೇ ಬಿಟ್ಟು ನೀವು ಮನೆಗೆ ಹೋರಿ.
ಬ್ಯಾಡ ಅಜ್ಜ, ರೊಕ್ಕ ಹತ್ತಿ ಇಲ್ಲೇ ಇರ್ಲಿ, ನಾವ್ ಮನೆಗೆ ಹೋಗ್ತೀವಿ.
ಇರ್ಲಿ ಇರ್ಲಿ, ನಾ ಎಲ್ಲ ಹಾಕ್ತೀನಿ, ತೂಕಕ್ಕೆ ಹಾಕಿ ನಾ ರೊಕ್ಕ ತಗೋತೀನಂತ. ಅವು ತೋರಿ, 10 ರೂಪಾಯಿ ತೋರಿ.
ಬೇಡ.
ತೋರವ, ಅಳ್ಬ್ಯಾಡ್ರಿ. ನಾನು ನಿಮ್ಮಂಗ ನನಗೂ ಎರಡು ಹೆಣ್ಮಕ್ಳದವು. ತೋರಿ, ತೊಗೊಂಡೋಗ್ರಿ. ಹೋಗಿ ನಿಮ್ಮ ಅತ್ತಿಯರ ಕೈಯಾಗ ಅಂಕ್ರು ಕೊಡ್ಬ್ಯಾಡ್ರಿ. ಕೊಜ್ಜಾಲರ್ದಾರ ಕೊಜ್ಜಾಲರು.
ಕೊಡಲ್ಲ ಅಜ್ಜ. ನಮ್ಮವ್ವ ಬಂದ್ಲಂದ್ರ ನಮ್ಮವ್ವನ್ ಕೈಯಾಗ ಕೊಡ್ತೀವಿ. ಬರ್ತೀವ ಅಜ್ಜ ನಾವು.
ಹೋರಿ.
ಬಾ ಕವಿತಾ, ಬಾ. ಇನ್ಮ್ಯಾಲೆ ಇವ್ರು ಏನಾರ ಕೆಲಸ ಹೇಳಿದ್ರ ತಪ್ಪ ಯಾವ್ದು ಸರಿ ಯಾವ್ದು ವಿಚಾರ ಮಾಡೋಣ. ಇಲ್ಲ ಅಂದ್ರೆ ದೊಡ್ಡವನಾರ ಕೇಳಿ ಮಾಡ್ಬೇಕ ಬೇಡ ಅಂತ ಕೇಳಿ ಮಾಡೋಣ. ಇಲ್ಲ ಅಂದ್ರೆ ಈಗ ನೋಡು, ಈಗ ಅಜ್ಜಿದ್ದ ಸರಿ ಹೋತು. ಅದ ಗೌಡ್ರಿದ್ದಿದ್ರ 10 ಚಾಟಿ ಹೇಟು. ಯಪ್ಪ, ಅವ್ರು ತಪ್ಪು ಮಾಡಿರೋರ್ಗೆ ಅವ್ರ ಮನೆ ಮುಂದೆ ನಿಂದ್ರಿಸಿ ಹೊಡಿತಿರ್ತಾರಲ್ಲ, ಎದಿ ಜಲ್ಲನತ. ಯಪ್ಪ, ಕರಿನ ದೇವ್ರ ದೊಡ್ಡತ್ತದನ್ನ. ಬಾ ಕವಿತಾ, ಮನೆಗೆ ಹೋಗ್ಬಿಡೋಣ. ಇನ್ನೊಮ್ಮೆ ಮಲ್ಲನಗೌಡ್ರು ಹೊಲ ಕಡೆ ತಲಿನ ಹಾಕದ್ ಬೇಡ. ಬಾ ಬಾ. ಯಕ್ಕ, ಹೊಟ್ಟೆ ಬಾಳ ಹಸ್ತ್ ಬಿಟ್ಟೈತ್ ಬೇ. ಬುತ್ತಿ ಗಂಟ್ನಿಗೆ ಏನೈತ್ ನೋಡಂಬ, ತಿಂದು ಹೋಗೋಣ. ಬಾ. ಇಲ್ಲೈತ್ ನೋಡು ಬುತ್ತಿ ಗಂಟ, ತಗೋ. ನಾ ಬಿಚ್ಚಲೇವ, ಹಿಡಿ. ಅಕ್ಕ, ಏನೋ ವಾಸನೆ ಬರ್ತೈತ್ ನೋಡು. ಹಂದಿ ಗಿಂದಿ ನಾಯಿ ಏನ್ರ ಸತ್ತೈತೆ ಏನ ಹೊಲ್ದಾಗ? ಏ ಬಿಡ, ಹಂದಿ ಏನ್ ಬರ್ತಾವ ಹೊಲ್ದಾಗ? ನೀನ ಸತ್ರ ನಾಯರ ನರಿಯರ ಏನಾರ ಸತ್ತಿರ್ತಾವೋ, ಯಾವ್ರ ಪಕ್ಷಿ ಗಿಕ್ಷಿನೂ ಸಾಯ್ತಿರ್ತಾವ, ಕಾಗಿ ಪಾಗಿ ಏನಾರ ಆಗಿರ್ಬೇಕು, ನೋಡಂ ಬಿಡು. ನೀ ಗಂಟು ಬಿಚ್ಚೆ. ಅಕ್ಕ, ಅನ್ನ ಹಳಸೈತಿ. ಅನ್ನನ ಏನಿದು? ಅಯ್ಯಯ್ಯೋ, ಇದು ಅಕ್ಕ, ನಿನ್ ಮಾಡಿದ್ದಕ್ಕ ಇದು. ನಿನ್ ಮಾಡಿದ ಸಂಗಟಿ ಹಳಸಿಬಿಟ್ಟೈತ್ ನೋಡಿಲ್ಲಿ. ಎಂತ ಅತ್ತಿಗಳದಾರ ನೋಡು. ಬಾ, ಮನೆಗೆ ಹೋಗಂ ಬಾ. ದೊಡ್ಡವನ್ ಮನೆಗೆ ಹೋಗಿ ತಿಂದು ಅಲ್ಲೇ ಇರೋಣ. ಅವ್ರ ಮನೆಗನ ಏನ್ರ ಮಾಡ್ಕೊಡ್ತಾಳ ದೊಡ್ಡವ. ಅವು ಬರೋವರೆಗೂ ದೊಡ್ಡವನ್ ಮನೆಗ ಇರೋಣ. ಅಕ್ಕ, ಬ್ಯಾಡ. ದೊಡ್ಡವನ್ ಮನ್ಯಾಗ ನಾವೇನಾರ ಇದ್ರ ದೊಡ್ಡವನ್ ಊರ್ ಬಿಟ್ಟು ಹೊರಗೆ ಹಾಕ್ತಾರಂತ ಅವತ್ತ ಅವು ಹೇಳಿದ್ಲು, ಕೇಸ್ಕೊಂಡಿಲ್ಲ. ದೊಡ್ಡವಾಗ ಮತ್ತ ಬಸರದಾಳಲ್ಲ, ಹಂಗ್ ನೀವು ತೊಂದ್ರೆ ಕೊಡ್ಬ್ಯಾಡ್ರಿ ಅಂದಾಳ. ಮನೆಗೆ ಹೋಗಮ್ಮ, ಅಲ್ಲೇ ಅಮ್ಮನ ಮನ್ಯಾಗ ಇರೋಣ. ಇಲ್ಲ ಅಂದ್ರ ಅಲ್ಲವ್ರ ಗೌಡ್ರು ಕೊಟ್ಟಾರಲ್ಲ, ಆ ಮನೆಗಾರ ಇರೋಣಂತ ಬಾ. ಹೋಗೋ ಮುಂದಾಗ ಅಲ್ಲಿ ಕೆರೆಯಾಗ ಒಂದಿಷ್ಟು ನೀರು ಕುಡಿದು ಹೋಗೋಣಂತ. ಸಮಾಧಾನ ಮಾಡ್ಕೋ, ಮನೆಗೆ ಹೋಗೋವರೆಗೂ. ದೊಡ್ಡವನ ಮನೆಗೆ ಹೋಗಿ ಉಂಡ ಹೋಗೋಣಂತ. ಆತ? ಆತಾಳ. ದೊಡ್ಡವ, ದೊಡ್ಡವ. ಬಂದಿನ್ರಿ ಅವ್ವ, ಬರ್ರಿ ಒಳಗ ಬರ್ರಿ. ಯಾರು? ನಾನ್ ಬೇ ದೊಡ್ಡವ, ಕವಿತಾ, ಸುನೀತಾ ಬಂದೀವಿ. ಅಯ್ಯ, ನನ್ನ ಮಕ್ಕಳ ಹತ್ಕೊಂತ ಬಂದವಲ್ಲ, ಏನ್ರ ಅಂದಿರ್ತಾರ. ಅದಾರಲ್ಲ ಬಿಡಾಡ್ಯಾರ ಮೂರು ಮಂದಿ ತಾಯಿ ಮಕ್ಕಳು, ಹಗರಿಲ್ಲ. ಬಂದಿನ್ರಿ ಅಯ್ಯವ್ವ, ನನ್ನ ಮಕ್ಕಳ ಬಂದೆ. ಒಲಿ ಮ್ಯಾಗ ಹಾಲಿಟ್ಟಿನ್, ಬಂದಿನ್ರಿ ಅಯ್ಯವ್ವ. ಅಯ್ಯಯ್ಯ, ಕವಿತಾ, ಸುನೀತಾ, ಯಾಕ್ರವ್ವ, ಏನಾತ? ಎದಕ್ ಅಳಕತ್ತೀರಿ? ಆ ದೊಡ್ಡವ್ವ, ಅತ್ತಿಯರು ಹತ್ತಿಯರು ಕರ್ತಂದ್ ಕರ್ಕೊಂಡು ಹೋಗಿ.
ಇಷ್ಟೆಲ್ಲ ಆತ್ವೇ ದೊಡ್ಡವ್ವ, ನಮಗ ಚಂದಗೆ ಊಟಕ್ಕೂ ಕೊಟ್ಟಿಲ್ಲ. ನಾನ ಒಂದಿಟ್ಟು ಸಂಗಟಿ ನುಚ್ಚು ಮಾಡ್ಕೊಂಡ್ ತಿಂತೀನಂದ್ರೆ ಅದಕ್ಕೂ ಬಿಡ್ಲಾರ್ದ ಹೊಲಕ್ಕೆ ಕರ್ಕೊಂಡೋಗಿ ಹೊಲ್ದಾಗ ಹೊಲ್ದಾಗ ನಮಗ ಹಳಸಿದ ಸಂಗಟಿ ಇಟ್ಟು ಓಡಿ ಹೋಗಿದ್ರಿ ಬೇ ದೊಡ್ಡವ್ವ. ಬೋಸುಡೆರ್ದಾರ ಅವರು, ಭಾಳ ದೊಡ್ಡ ಬೋಸುಡೆರ್ದಾರ. ಅಲ್ಲ, ಕಳ್ತನ ಮಾಡೋದು ನಿಮಗೂ ಕಳ್ಸ್ಬೇಕಂತ ಅಂದ್ರಲ್ಲ, ಆ ಹಿಂಗ ಹರಾಮಿ ತಿನ್ಕೊಂತ ಮದಿವಿ ಮುಂಜಿ ಇಲ್ದ ಹಿಂಗ ಅಡ್ಡಾಡ್ಬೇಕಂತಾರ ಇಬ್ರು. ಹೋಗ್ಲಿ ಬಿಡು, 10 ರೂಪಾಯಿ ಕೊಟ್ನಲ್ಲ ಅವ ನಿಮ್ಗ ಅಜ್ಜ? ಹ್ಞೂ ದೊಡ್ಡವ, ಅಜ್ಜ ಕೊಟ್ಟ. ಆದ್ರ ನಾವು ಕರೆನ ಕಳ್ತನ ಮಾಡಕ್ ಹೋಗಿದ್ದು ನಮ್ ಸಂಬಂಧ ಅಲ್ಬೇ ದೊಡ್ಡವ, ತಮ್ಮನ್ ಸಂಬಂಧ ಹೋದ್ವಿ. ಅವನ ಹತ್ರ ರೊಕ್ಕಿಲ್ಲ ಅಂತಂದ್ಲಲ್ಲ ಅಂತ ಹೇಳಿ. ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ. ಅವ್ರಿಗಿಬ್ರಿಗೂ ನೀವು ಬುದ್ಧಿ ಕಲ್ಸ್ಬೇಕು. ನೀವು ಬುದ್ಧಿ ಕಲ್ಸಿದ್ರೆ ಎಷ್ಟ ಮಾಡಿದ್ರು ಮಳ್ಳು ಅನ್ಸ್ಕೊಂತೀರಿ. ಆದ್ರ ವಾಪಸ್ ನಾವ್ ಇಲ್ಲಾರ್ದರಾಗ ಜೀವ ತಿಂತಾರ ಅವ್ರು ನೀವು ಇಬ್ರು ನಿಮ್ಮನ್ನ. ಅದಕ್ಕ ಸುಮ್ಮನೆ ಇರೋದು ನಾನು. ಏನು ಮಾಡ್ತೀರಿ? ಬರ್ರಿ ಬರ್ರಿ ಬಾ. ನಾನು ಒಂದಿಟ್ಟು ಜೋಳದ ಮುದ್ದೆ ಮಾಡ್ಕೊಂಡಿದ್ನೆ, ಮುದ್ದಿ ಸಾರು ಮಾಡೀನಿ, ಉಣ್ತೀರಾ ಇಬ್ರು? ಬರ್ರಿ, ಬಿಸಿ ಬಿಸಿ ಮುದ್ದೆ ಸಾರು ಉಣ್ಣಂ ಬರ್ರಿ. ದೊಡ್ಡವ, ಲಘು ಹಾಕೊಡ್ಬೆ, ಬಾಳ ಹೊಟ್ಟಂತದ್ ನಂಗ. ಬಾಳ ಅಂದ್ರ ಬಾಳ, ಮುಂಜಾಲಿಂದ ಏನು ತಿಂದಿಲ್ಲ. ನೀ ಅಷ್ಟ ಕುಡ್ದಿರಿ, ನಾನು ಅಕ್ಕ. ಲಘು ಹಾಕೊಡು. ಯವ್ವ, ಎಂತ ಹಕ್ಕನಕದವ ಯಾಡವು ಕರೆನ. ನಿಮ್ಮಂತ ಬಂಗಾರದಂತ ಒಳ್ಳೆ ಮನ್ಸಿನ ಮಕ್ಕಳಿಗೆ ಹಿಂಗ ಅನ್ಯಾಯ ಮಾಡ್ತಾರಲ್ಲ ಅವರು, ಉದ್ಧಾರ ಆಗಲ್ಲ ಅವರು, ಉದ್ಧಾರ ಆಗಲ್ಲ. ಬರ್ರಿ ನನ್ನ ಮಕ್ಕಳ ಬರ್ರಿ, ಅವು ಬರೋವರೆಗೂ ಉಣ್ಣಕ್ ಇಲ್ಲಿಗೆ ಬಂದ್ಬಿಡ್ರಿ. ಆ ಕೊಟ್ರ ಸರಿ, ಕೊಡ್ಲಿಲ್ಲ ಅಂದ್ರೆ ಇಲ್ಲಿಗೆ ಬರ್ರಿಯವ್ವ. ನಾ ಏನ್ ಮಾಡ್ಲವ್ವ, ನಾ ನಿಮ್ಮನ್ನ ಇಟ್ಕೊಳಂಗಿಲ್ಲ ಮನ್ಯಾಗ. ಇಲ್ಲ ಅಂದಿದ್ರೆ ನಾ ನಿಮ್ಮನ್ನ ಎಲ್ಲೂ ಕಳಿಸ್ತಿದ್ದಿಲ್ರಿ ಯವ್ವ, ಬಂಗಾರದ್ರಿ ನೀವು. ದೊಡ್ಡವ, ಅವು ಹೇಳಾಳ ನೀವು ಒಬ್ಬಕ್ಕೆ ಇರ್ತಿದ್ದಿ, ಅವಾಗ ಅವಾಗ ನಿನ್ನನ್ನು ನೋಡ್ಕೊಂಬರ್ರಿ ಅಂತಂದು ಅದಕ್ಕ ಬಂದೀವಿ ನಾವು. ನಾವು ಅಲ್ಲೇ ಇರ್ತೀವಿ, ನಿನಗೆ ತೊಂದರೆ ಕೊಡೋದಿಲ್ಲ ನಾವು. ಆತ್ ಬಿಡ್ರಿ, ಸಮಾಧಾನ ಮಾಡ್ಕೊರಿ. ಅವ್ರಿಗೆ ಏನ್ ಮಾಡ್ಬೇಕಂತ ಹೇಳ್ತೀನಿ, ನೀವ ಮದ್ದವ್ರಿಗೆ ಹಂಗ ಮಾಡ್ರಿ, ಮಾಡ್ವಂತ್ರಂತ ಅವ್ರಿಗೆ. ಮೊದ್ಲು ಊಟಕ್ಕೆ ಕೊಡು ದೊಡ್ಡವ್ವ. ಕೈ ಕಾಲು ತಕೊಂಬೋರಿ, ಹೋರಿ ಹೊರಗೆ ಇಟ್ಟಿ ನೀರು, ಕೈ ಕಾಲು ತಕೊಂಬರ್ರಿ ಹೋರಿ. ಬಂಗಾರದಂಗ ಮಕ್ಕಳದವು, ಹಿಂಗೆ ಉರ್ಸ್ಕೊಂಡ್ ತಿಂತಿಲ್ಲ ಬಿಡಾಡ್ಯಾರ. ನಿಮಗೈತ್ರಲ್ಲ, ನಿಮಗ ಮಾಡ್ತೀನಿ ನಿಮಗ. ಯಾಕ್ರಲ್ಲೇ ಸುಮ್ಮನೆ ಕುಂತಿರಲ್ಲ? ಹತ್ತಿ ಮಾರ್ಕೊಂಬರ್ಬೇಕ್ರಿ ಹೋಗಿ, ಬಡ ಬಡ ರೊಕ್ಕ ತೊಗೊಂಬರ್ರಿ. ನೋಡ್ರಿ, ಹೇಳಿ ನಾನು 5-5 ರೂಪಾಯಿನ ನಿಮಗೆ ಕೊಡೋದು ನಾನು, ಉಳ್ಕಿದ್ ರೊಕ್ಕ ಕೊಡ್ರಿ ನನಗ. ಅಯ್ಯ ನಿಮ್ಮವನ, ಎಲ್ಲಿಂದ ರೊಕ್ಕ? 1 ರೂಪಾಯಿನೂ ಇಲ್ಲ. ಅವ ಬಂದ್ಬಿಟ್ಟವ, ಅವ ಮಲ್ಲಣ್ಣದ ಗೌಡ್ರದ್ದು ಹೊಲ್ದಾಗ ಕೆಲಸ ಮಾಡ್ತಾನಲ್ಲವ, ಅವ ಮುದುಕ ಓಡ್ಕೊಂಡ ಬಂದ. ಇವು ಎರಡು ಸಿಕ್ಕಿ ಬಿದ್ಬಿಟ್ಟು ಅಲ್ಲೇ ಬಿಟ್ಟು ಬಂದೀವಿ, ಇವ್ರನ್ನ ಕರ್ಕೊಂಬಂದಿಲ್ಲ. ಅಯ್ಯೋ ಅಯ್ಯ, ಬಿಡಾಡ್ಯಾರ ಊರು ಬಿಡಾಡ್ಯಾರ, ಅವಕ್ಕೇನು ಓಡಿ ಬರಕಾಲಿಲ್ಲ.
ಓಡಿ ಬರ್ತಿದ್ರು, ನಾವು ಸಿಕ್ಕಾಕೋತಿದ್ವಿ ನೋಡು. ಅವ ಹೇಳಿದ್ದ ಆ ಮುದುವ, ಇನ್ನೊಮ್ಮೆ ಏನಾರ ನೀವು ಇಬ್ರು ಇಲ್ಲಿ ಕಾಲಿಟ್ರಿ ಅಂದ್ರ ನೋಡ್ರಿ, ಹತ್ತತ್ ಚಡಿ ಎಡ್ ನಿಮಗ ಗೌಡ್ರು ಹೆಂಗ್ ಹೊಡಿತಾರ ಗೊತ್ತಿತ್ತಲ್ಲ ಅಂದಿದ್ದ. ಯವ್ವ, ನಾವೇನ್ರ ಸಿಕ್ಕಿದ್ರ ಏನಿಲ್ಲ, ನಮ್ ಚರ್ಮ ಸುಲ್ದು ಕೈ ಬಿಡ್ತಿದ್ರು. ಅದಕ್ಕ ನಾವು ಕೈ ಕಾಲಿಗೆ ಬುದ್ಧಿ ಹೇಳಿ ದಿಕ್ಕ ಪಾಲ್ ಸಿಕ್ಕ ಬಿದ್ದಿದ್ಬೋದು. ಹೀಟತ್ತಿ ಗೌಡ್ರ ಮನೆ ಮುಂದೆ ನಿಂದ್ರಿಸಿ ಹತ್ತು ಹತ್ತು ಕೊಟ್ಟಿರ್ತಾರ ಇಡೀ ಊರ ನೋಡಂಗ.
ಹತ್ತಿ ಏನ್ ಮಾಡಿದ್ರಲ್ಲ ಮತ್ತದನ್ನ ತಗೊಂಬರ್ಬೇಕಿಲ್ಲ, ತುಂಬ್ಕೊಂಡ್ ಬಂದ್ಬಿಡ್ಬೇಕಿಲ್ಲ ಹುಡ್ಕ್ಯಂತ. ಅಯ್ಯ, ನೀ ಬಾರಿ ಬಿಡ್ಬೇ ಯವ್ವ. ಅಲ್ ಬೇ, ನಾವ ಮುದುಕನ್ಲಿದ್ದ ತಪ್ಪಿಸ್ಕೊಂಡು ಹೆಂಗ್ ಓಡಿ ಬಂದಿವ ನಮಗ ಗೊತ್ತು. ನೀ ಬಾರಿ ಬಿಡು, ಹತ್ತಿ ತರ್ಬೇಕಿತ್ತಂತ ಅಲ್ಲೇ ಒಗದು ಬಂದಿದ್ವಿ. ಇವು ಏನ್ ಮಾಡಿದ್ವನ, ಬುತ್ತಿಗಂಟು ಅಲ್ಲೇ ಇಟ್ಟು ಬಂದಿವಿ. ಏನೇನ್ ಮಾಡ್ತಾವೇನ, ತರ್ತಾವ ಬಿಡ್ತಾವ. ಮತ್ತೇನು ಅವ ಮುದುಕ ಇಟತ್ತಿಗೆ ಗೌಡ್ರ ಮುಂದೆ ಕರ್ಕೊಂಡು ನಿಂದ್ರಿಸಿರ್ತಾನ. ಬೇಷ್ ನಿಂಗೆ ಮೈಯೊಡೆ ಹೊಡೆದ ಚರ್ಮ ಎಲ್ಲ ಸುಲ್ಕೊಂಡ್ ಬಂದಿರ್ಬೇಕು. ಹಂಗೆ ಮಾಡಿ ಕೈ ಬಿಟ್ಟಿರ್ತಾರ ಅವ್ರೇನು ಗೌಡ್ರು. ಹಾಳಾಗಿ ಹೋಗೋಲಕ್ ಬಿಡು. ಅನ್ಯಾಯವ ಕಿತ್ತಿದ್ದೆಲ್ಲ ಹತ್ತಿ ಹೋತಲ್ರಲೇ. ಕೈಯಾಗ ಒಂದು ನಾಲ್ಕು ಕಾಸಕ್ಕಿದ್ವು. ನೀವೆಂತಾರದಿರಿ ನೀವು? ಇನ್ ಏನಾರ ಒಂದೇ ಒಂದು ಏನ್ರ ಕೆಲಸ ಹೇಳಿದ್ರೆ ಚಂದಾಗ ಮಾಡಕ್ ಬರೋದಿಲ್ಲ ನೋಡು. ಎಂತಾರದಿರಿ ನೀವು? ಹಾಳಾಗ್ ಹೋಲ್ ಬಿಡು. ಬೀಳ್ಬೇಕಾಳ ಅವಕ್ಕ, ಇನ್ನ ಸರಿಗೆ ಬೀಳ್ಬೇಕು. ಹಾಕೋಲಕ್ಕ ಚಡಿಲೆ ಹಂಗ ಹೋಗಿ ನೋಡ್ಕೊಂಬರ್ರಿ. ಏನು ಇನ್ನೂ ಅಲ್ಲೇ ಕಟ್ಟಕ್ಕೇನ ಕಂಬಕ್ಕ ಏನು ಬಿಟ್ಟಾನ ಅಂತಂದು. ಯಾಕಂದ್ರೆ ನೀವು ಬಂದಾಗಲೇ ಭಾಳ ತಾತು. ನಾನು ಇನ್ನ ಸುಲ್ಕೊಂಡ್ ಕೂತಾರನ, ಎಲ್ಲ ಬಿಡ್ಸ್ಕೊಂಡ್ ಕೂತಾರನ ಹತ್ತಿನ ಅನ್ಕಂಡೆ. ನೋಡಿದ್ರೆ ಮತ್ತೆ ಹತ್ತಿನೂ ಇಲ್ಲ ಪಿತ್ತಿನೂ ಇಲ್ಲ, ಮತ್ತೆ ಅಲ್ಲೇ ಬಿದ್ದವ. ಹೋಗಿ ಕರ್ಕೊಂಬರ್ರಿ. ಮತ್ತೆ ಅವ್ರವ್ವ ಅವರಪ್ಪ ಬಂದು ಊರನ್ನ ಮುಂದೆ ಬೊಂಬಾಟ ಮಾಡಿದ್ರೆ ಕಷ್ಟ. ಹಂಗ ಹೇಳ್ಕೆಂತ ಬರ್ರಿ, ಕಳ್ತನ ಮಾಡಿ ಸಿಕ್ಕ ಬಿದ್ದಾರ, ಕಳ್ತನ ಮಾಡಿ ಸಿಕ್ಕ ಬಿದ್ದಾರ ನಮ್ಮ ಅವ್ಗ ನಮಗೆ ಎಲ್ಲಾರ್ಗು ಅಂದಿದ್ದು ಬಿಡ್ತಾನೆ ಇವರಿಗೆ ಶಾಪ್ ಅಂತಂದು ಇಡೀ ಊರು ತುಂಬ ಎಲ್ಲಾರ್ಗು ಕೇಳಿದ್ರು ಕೇಳಲಿಲ್ಲ ಅಂದ್ರು ಹೇಳ್ಕೆಂತ ಅಡ್ಡಾಡ್ಕೆಂತ ಬರ್ರಿ. ತಿಳಿತಾ? ಹೋರಿ, ಎದ್ದು ಹೋರಿ ಸರ ಸರ.
ಸರಿಗೆ ಬಿದ್ದಿರ್ತಾವಲ್ಲ ಯಕ್ಕ ಏಟು.
ಅಯ್ಯ, ಎದಳಕ್ ಬರಲ್ಲ ಅವ್ರಿಗೆ. ಅವತ್ತು ಇದು ಕಳ್ತನ ಆದಾಗ ಅವ್ರ ಮನ್ಯಾಗ ಚಕಡಿದು ಗಾಲಿ, ಯವ್ವ, ಬರೀ ಗಾಲಿ, ಅದು ಮುರ್ದಿದ್ದ ಗಾಲಿ ಅವ್ರ ಮನೆ ಮುಂದೆ ಇಟ್ಟಿದ್ದನ್ನು ತೊಗೊಂಡೋಗಿದ್ದಕ್ಕನ ಗೌಡ ಹೆಂಗ್ ಹೊಡ್ದ. ಯಾಕೆ ಬೇಕಯ್ಯವ್ವ? ಬಾ, ಅವು ಹೇಳ್ದಂಗೆ ಅಷ್ಟು ಮಾಡೋನು.
ಎತ್ತಿ. ಅಯ್ಯಯ್ಯೋ, ಅವ ಏನ್ರ ಮಾಡಿದ್ ನಾನು? ಯಾಕೆ ಅಳಕತ್ತೀರಿ? ಗೌಡ್ ಹೊಡೆದ್ಬಿಟ್ಟು ನನ್ನ ಬೇಷ್ನಾಗ. ಅದ ಅವು ಅಂದ್ಲು, ಹೋಗಿ ಬಿಡ್ಸ್ಕೊಂಡ್ರ ಕರ್ಕೊಂಬರ್ರಿ ಅವ ಪಾಪ, ಎರಡು ಸಣ್ಣ ಹುಡ್ರು ಏನ್ ಮಾಡಿದ್ವ ಏನೋ ಅಂದ್ರು. ಅದಕ್ಕ ಬರಕತ್ತಿದ್ವ ಯವ್ವ. ಏನ್ರ ಮಾಡಿದ್ ನನ್ನ ಗೌಡ? ಹೊಡೆದ್ ನಾನು. ಮತ್ತೆ ಕೈಗೆ ಕಾಲಿಗೆ ಬರಿ ಬಿದ್ದಿದ್ದ ಕಾಣುವಲ್ವೋ?